ಅದೇ ಹೇಳದ್ನಲ್ಲ, ನನಗೇನಾದ್ರೂ ದೇವ್ರು ಒಂದು ಸಾವಿರ ಎರಡು ಸಾವಿರ ಕೋಟಿ ಕೊಟ್ಟರೆ ಊರಿಗೆ ಪದ್ ಪದ್ ಕೋಟಿ ಚೆಕ್ ರಾಶಿ ಚೆಲ್ಕೋತಾನೆ.
ಸರ್ ಒಟ್ಟು
ಭಾಳ ಇದೇನಂದ್ರೆ ನೋಡಿ, ತುಂಬ ಹಳ್ಳಿಗಳಿಗೆ ನಾನು ಹೇಳ್ದಂಗೆ ನನ್ನೂರು ಹಳ್ಳಿಗೆ ನಾನು ಚುನಾವಣೆಗೆ ಮುಂಚೆ ಎಲ್ಲ ಹಳ್ಳಿಗೆ ಹೋಗೋಕ್ಕಾಗಲ್ಲ, ಬಟ್ ಈಗ ಹೋಗ್ತಿದ್ದೀನಿ, ಯಜ್ಞದ ಥರ ಹಾಕ್ಕೊಂಡಿದ್ದೀನಿ, ಅದೇ ಹಳ್ಳಿ ಹಳ್ಳಿಗೂ ಸುತ್ತಾ ಇದ್ದೀನಿ. ನನಗೇನು ಅಂದರೆ ನಾನು ಈಗ ಮೂರು ಮೂರು ಕಾಲಕ್ಕೆ ಬಿಡ್ಬೇಕು ಮನೆ ನಂದು. ಅಲ್ಲಿ ಬನಶಂಕರಿ ಎಂಡಿಂಗಲ್ಲಿ ಹತ್ತತ್ರ ಕೆಂಗೇರಿಯಲ್ಲಿ ಮನೆ ಇರೋದು. ಬಿಟ್ಟು ನಾನು ಐದು, ನೀವು ನಂಬ್ತಿರಲ್ಲ, ನಾನು ಐದು ಗಂಟೆಗೆ ಐ ಬಿಯಲ್ಲಿ ಇರ್ತೀನಿ. ಐದು ಐದು ಕಾಲಿಗೆ ಐ ಬಿಯಲ್ಲಿ ಇರ್ತೀನಿ. ಅಲ್ಲಿ ಕೂತ್ಕೊಂಡು ಆಫೀಸರ್ಸ್ನೆಲ್ಲ ಮಾತಾಡಿಕೊಂಡು ಯಾವ್ಯಾವ ಊರಿಗೆ ಏನು ಕೇಳ್ತಾರೆ, ಈಗ ಈ ಊರಿಗೆ ಹೋದರೆ ರಸ್ತೆ ಕೇಳ್ತಾರೆ ಏನು ಎಲ್ಲ ಮಾತಾಡಿ, ಮತ್ತು ಹೋದ್ಮೇಲೆ ದುಡ್ಡು ಹಾಕ್ಬೇಕಲ್ಲ ಸರ್. ಈಗ ನೋಡಿ, ನಾ ಆವುಲ್ ಬೆಟ್ಟದ ರೋಡ್ ರಸ್ತೆ ಪ್ರಾಮಿಸ್ ಮಾಡಿದ್ದೀನಲ್ಲ, ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ, ಇದು ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಅನುದಾನ ಹೆಂಗೆ ಕೇಳೋದು, ಯಾರ ಹತ್ರ ಹೋಗಿ ಕೇಳೋದು? ಈಗ ನೋಡಿ, ನಾನು ಈ ಕಾರಲ್ಲಿ ಹೋಗೋಗಿ ಯಾರಿಗಾದ್ರೂ ಮಿನಿಸ್ಟ್ರಿಗೆ ಫೋನ್ ಮಾಡಿ, ಸರ್ ಒಂದು ಹತ್ತು ಲಕ್ಷ ರೂಪಾಯಿ ದಯವಿಟ್ಟು ಸರ್, ಆಯ್ತು ಲೆಟ್ರ್ ಕಳ್ಸಪ್ಪ ಅಂತಾರೆ. ಹಿಂಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಂದು ತಂದು ಹಳ್ಳಿಗಳ ಮೇಲೆ ಹಾಕ್ತಾ ಇದ್ದೀನಿ. ನನಗೆ ಭಾಳ ಖುಷಿ ಇದೆ ಈ ಹಳ್ಳಿಗಳು ಸರ್. ಪವರು ಟೆಂಪ್ರರಿ ಸರ್, ನಾನು ಅಂದ್ಕೊಂಡಿರೋದು. ನನಗಂತೂ ಆತ್ಮಸಂತೋಷ ಇದೆ, ಆತ್ಮಸಂತೋಷ ಇದೆ. ತೆಲುಗಲ್ಲಿ ಒಂದು ಮಾತಿದೆ, ಎಂತೈನಾ ಕೂಟಿಕೆ ಎನ್ನಾళ్ళు ಬದುಕಿನ ಕಾಟಿಕೆ ಅಂತ. ಎಲ್ಲರೂ ಒಂದಿನ ಹೋಗ್ತಾರೆ, ಬಟ್ ಹೋಗೋ ದಿನ
ಜೈ ಪ್ರದೀಪ್ ಈಶ್ವರ್ ಅಣ್ಣನ್ಗೆ, ಜೈ ಪ್ರದೀಪ್ ಈಶ್ವರ್ ಅಣ್ಣನ್ಗೆ,
ಅವನೆಷ್ಟು ಅವನೆಷ್ಟು ಒಳ್ಳೆ ಕೆಲಸ ಮಾಡಿರ್ತಾನೆ ಅನ್ನೋದೇ ಮ್ಯಾಟ್ರ್ ಆಗೋದು. ನಾನು ಇವ್ರ ಜನಪರ ವಿಶೇಷವಾಗಿ ನನಗೆ ಎಸ್ ಸಿ ಎಸ್ ಟಿ ಮೇಲೆ
ಅಲ್ಲ ಸರ್, ಇಷ್ಟೊಂದು ಹಿಂದುಳಿದ ವರ್ಗ ಈ ಬಾರ್ಡ್ರಿಗೆ ಇಷ್ಟೊಂದು ಇದೆಯಾ ಅಂತ ನಿಮ್ಗೆ ಊಹಿಸಿದ್ರಾ ಸರ್?
ಇಲ್ಲ, ನಾನು ಅಂದ್ಕೊಂಡಿರಲಿಲ್ಲ. ನಾನು ನನಗೆ ನಾನು ಹೋದಾಗ ಅನ್ಕೊತೀನಿ, ಎಟ್ ನನ್ನ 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 ಮನೆಯಲ್ಲೆಲ್ಲ ಹೇಳ್ತಿರ್ತೀನಿ, ಹೆಂಗಿದ್ದಾರೆ ಅಷ್ಟು ಕಷ್ಟದಲ್ಲಿ, ಮನೆಗಳು ಬೇಸಿಕ್ ಫೆಸಿಲಿಟಿ ಇಲ್ಲ, ಹೆಂಗೆ ಜೀವನ ಮಾಡ್ತಾರೆ. ನಾನು ಅದೇ ಹೇಳದ್ನಲ್ಲ, ನನಗೇನಾದ್ರೂ ದೇವ್ರು ಒಂದು ಸಾವಿರ ಎರಡು ಸಾವಿರ ಕೋಟಿ ಕೊಟ್ಟರೆ ಊರಿಗೆ ಪದ್ ಪದ್ ಕೋಟಿ ಚೆಕ್ ರಾಶಿ ಚೆಲ್ಕೋತಾನೆ.
ಸರ್ ಒಟ್ಟಾರೆ ಗ್ರಾಮೀಣ ಭಾಗ
ఉండేవాళ్ళు వేయాలి కదా, ఉండేవాళ్ళు వేయాలి కదా చేసిండేవాళ్ళు.
ಸರ್, ಕ್ಷೇತ್ರ ಕ್ಷೇತ್ರ ಸಿಂಗಪುರ್ ಆಗಿದೆಯಾ?
ಬೇರೆ ಬೇರೆ
ಕ್ಷೇತ್ರ ಸಿಂಗಪುರ್ ಆಗಿದೆಯಾ?
ಅದೇ ಸರ್, ಎಪ್ಪತ್ತೈದು ವರ್ಷ
ಈ ಕ್ಷೇತ್ರ ಯಾವತ್ತಿಗೂ ಸಿಂಗಪುರ ಆಗಲ್ಲ.
ಸಿಗ
ಪ್ರದೀಪ್ ಈಶ್ವರ್ ಸಾರಥ್ಯದಲ್ಲಿ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಆಗುತ್ತೆ.
ಒಟ್ಟಾರೆ ಸರ್ ಗ್ರಾಮೀಣ ಭಾಗದ ಜನ
ಕೆಲವ್ರಿಗೆ ನನ್ನ ಅಣ್ಣ, ಕೆಲವ್ರಿಗೆ ತಮ್ಮ, ಅವ್ರ ಮನೆ ಮಗ, ಹಿಂದುಳಿದ ವರ್ಗದವ್ರಿಗೆ ಎಸ್ ಸಿ ಎಸ್ ಟಿಗೆ ನಾನು ಭರವಸೆ, ಅವ್ರ ಭವಿಷ್ಯ, ಎಷ್ಟೋ ಜನ ಅನಾಥ ಮಕ್ಕಳಿಗೆ ನಾನು ಗೈಡಿಂಗ್ ಲೈಟ್. ಒಟ್ಟಾರೆಯಾಗಿ ಬಡವರ ಬಂಧು ಅಂತ ಎಲ್ಲ ಎಮ್ ಎಲ್ ಎಗಳಿಗೂ ಬಳಸ್ತಾರೆ. ಮೋಸ್ಟ್ಲಿ ಆ ಪದಕ್ಕೆ ನಾನು ಅರ್ಥ ಆಗ್ತೀನೇನೋ ಅಂತ ನನ್ನ ಮೀನಿಂಗ್.
ನಿಮ್ಮ ಕೆಲಸ.
ಹಳ್ಳಿ ಹಳ್ಳಿ ಎಮ್ ಎಲ್ ಎ ಸುತ್ತಿದ್ರೆ ಕಷ್ಟ ಗೊತ್ತಾಗುತ್ತೆ. ನಾನು ಹಳ್ಳಿ ಹಳ್ಳಿ ಸುತ್ತಾ ಇದ್ದೀನಿ. ನಾನು ಎಲ್ಲೋ ಕೂತ್ಕೊಂಡು ಬರೀ ಮೀಟಿಂಗ್ ಮಾಡುವಂಥ ಎಮ್ ಎಲ್ ಎ ನಾನಲ್ಲ. ನನಗೆ ಮೀಟಿಂಗ್ಗಳ ಮೇಲೆ ನಂಬಿಕೆ ಇಲ್ಲ, ಜನ ಮೀಟ್ ಮಾಡೋದ್ರ ಮೇಲೆ ನಂಬಿಕೆ ಇದೆ.
ಸರ್ ಗ್ಯಾರಂಟಿ ಯೋಜನೆಗಳಿಂದ
ಸರ್, ವಿಧವಾ ವಿಧವಾ ವೇತನ ಅದಕ್ಕೆ ಈಗ ಇಲ್ಲಿ
ಏನು ಅಂದರೆ ನಾವು ಸರ್ ನಿಮ್ಮ ಗಮನಕ್ಕಿರಲಿ, ಎರಡು ತಿಂಗಳ ಮುಂಚೆನೆ ಹೋಮ್ ವರ್ಕ್ ಮಾಡಕ್ಕೆ ಹೇಳ್ತೀವಿ. ನಮ್ಮ ಆಫೀಸರ್ಸ್ ಏನು ವಿಶೇಷತೆ ಅಂದರೆ, ಒಂದೂವರೆ ಎರಡು ತಿಂಗಳ ಮುಂಚೆ ಹೋಮ್ ವರ್ಕ್ ಮಾಡಕ್ಕೆ ಹೇಳ್ತೀವಣ್ಣ. ಆಫೀಸರ್ಸ್ ಜೊತೆ ಎರಡು ತಿಂಗಳ ಮುಂಚೆನೆ ನಾವು ಹೋಮ್ ವರ್ಕ್ ಮಾಡ್ತೀವಿ, ಯಾವ್ಯಾವ ಊರಿಗೆ ಏನು ಕೇಳ್ಬೋದು ಏನು ಅಂತ.
ಏನದು
ಅದು ಮುಗೀತಾ ಮುಗೀತಾನೆ ಬರೋದು. ನಮ್ಗೆ ಆ ಊರ ಬಗ್ಗೆ ಬೇಸಿಕ್ ಐಡಿಯಾ ಇಲ್ಲಾಂದ್ರೆ ಕಷ್ಟ ಆಗುತ್ತೆ.
ಸರ್.
ಮತ್ತೆ ಇಲ್ಲಿ ವಾಲ್ಮೀಕಿ ಸಮುದಾಯ ಭವನಕ್ಕೆ ಏನು
ಸರ್
ನಾನು ಫಸ್ಟ್ ಜಾಗ ಕೇಳಿದ್ದಾರೆ, ಜಾಗ
ಮಾಡಿದ್ರು?
ಕೇಳ್ಬಿಟ್ಟು
ಗುರುತಿಸ್ತೀನಿ, ಜಾಗ ಪಂಚಾಯತಿಯಲ್ಲಿ ರೆಸೊಲ್ಯೂಷನ್ ಮಾಡಿಸಿ ಆರ್ಡರ್ ಮಾಡಿಸ್ತೀನಿ.
ಕಟ್ ಮಾಡ್ಕೊಂಡು ತಗೋ ಸರಿ.
ಅದಾದಮೇಲೆ
ಗ್ಯಾರಂಟಿ ಯೋಜನೆಗಳ ಹೊರೆಯಿಂದ ಈಗ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ.
ಸರ್, ನಿನ್ನೆ
ಇಲ್ಲ, ಒಂದು ಬೆಲೆ ಏರಿಕೆ ಒಂದು ಹೇಳ್ತೀನಿ. ಹಾಲಿನ ಮೇಲೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈ ನಾಲ್ಕು ರೂಪಾಯಿ ಸರ್ಕಾರ ತಗೊಂತಾ ಇಲ್ಲ. ಈ ಜಾಸ್ತಿ ಮಾಡ್ತಿರೋ ನಾಲ್ಕು ರೂಪಾಯಿನ ನಾವು ಗ್ಯಾರಂಟಿಗೂ ತಗೊಂತಿಲ್ಲ. ಈ ನಾಲ್ಕು ರೂಪಾಯಿ ಯಾರಿಗೆ ಕೊಡ್ತಾ ಇದ್ದೀವಿ? ನಮ್ಮ ರೈತರಿಗೆ ಕೊಡ್ತಾ ಇದ್ದೀವಿ. ರೈತರಿಗೆ ಕೊಡುವ ಕಾರಣ ರೈತರು ಉತ್ಪಾದನೆ ಮಾಡುವ ಹಾಲಿನ ಮೇಲೆ ಹೆಚ್ಚಳ ಮಾಡಿ ಅದು ರೈತರಿಗೆ ಕೊಡ್ತಿದೀವಿ. ಹಂಗಾದ್ರೆ ರೈತರಿಗೆ ಮೋಸ ಮಾಡೋಕ್ಕಾಗುತ್ತಾ? ಬಿ ಜೆ ಪಿಯವರು ಅಹೋರಾತ್ರಿ ಧರಣಿ ಮಾಡುವಾಗ ಇವ್ರಿಗೆ ಇದು ಗೊತ್ತಿರಬೇಕು, ರೈತರಿಗೆ ಕೊಡಕ್ಕೆ ನಮಗೆ ಗ್ಯಾರಂಟಿಗೆ ಏನು ಕೊರತೆ ಇಲ್ಲ ಸರ್. ನೀವು ಒಂದು ನಾನು ಚಿಕ್ಕಬಳ್ಳಾಪುರ ಎಮ್ ಎಲ್ ಎಗೆ ಹೇಳ್ತೀನಿ, ನಾನು ಅನುದಾನ ತರ್ತಿಲ್ವಾ? ನೀವು ನೋಡ್ತಿಲ್ವಾ? ಈಗ ಹೋಗಿ ನೀವು ನನ್ನ ಜೊತೆ ನಮ್ಮೂರಿಗೆ ನಮ್ಮ ಶಾಸಕ ಯಾವ್ಯಾವ ಊರಿಗೆ ಮಾತು ಕೊಟ್ಟಿದ್ದೆ ಅನುದಾನ ಹಾಕೊಂಡ್ ಬಂದಿದ್ದೀನಿ. ಈ ಊರಿಗೆ ಏನು ಮಾತು ಕೊಟ್ಟಿದ್ದೀನಿ ಹಾಕ್ತೀನಿ, ಅನುದಾನನೂ ಇದೆ. ಬಟ್ ಏನಂದ್ರೆ ಅವ್ರಿಗೆ ಬೆಲೆ ಏರಿಕೆ ಮಾಡಬಾರ್ದು, ರೈತರ ಪರ ಕೊಡಿ ಅಂತ. ನಾವು ರೈತರ ಪರ, ರೈತರಿಗೆ ಸಹಾಯ ಮಾಡೋಕ್ಕೆ ಹಾಲಿನ ದರ ಜಾಸ್ತಿ ಮಾಡಿದ್ವಿ. ಡೀಸೆಲ್ ಹೆಚ್ಚಳಕ್ಕೆ ಕೇಂದ್ರ ಸರ್ಕಾರದ್ದು ಇದೆ, ಅವ್ರನ್ನ ಕಡಿಮೆ ಮಾಡೋಕ್ಕೆ. ಸರ್
ಸರ್ ಒಟ್ಟಾರೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಯಾವ ತರ ಒಂದು ಸಮಸ್ಯೆಗಳು ಎದ್ದು ಕಾಣ್ತಿದೆ ಸರ್?
ಸರ್ ಮೇಯ್ನು ಎಷ್ಟು ಹಳ್ಳಿಗಳಿಗೆ ಸ್ಮಶಾನದ ಸಮಸ್ಯೆ, ಜಾಗ ಇಲ್ಲ. ಈ ಊರಿಗೂ ಸ್ಮಶಾನಕ್ಕೆ ಜಾಗ ಇಲ್ಲ ಸ್ವಾಮಿ ಅಂತಿದ್ದಾರೆ.
ఈ చెప్పిందే చెప్తాను.
ಸ್ಮಶಾನಕ್ಕೆ ಜಾಗ ಅದನ್ನು ಆರ್ಡರ್ ಮಾಡಿಸ್ಬೇಕು, ಅದಕ್ಕೆ ರಸ್ತೆ ಒತ್ತುವರಿ ತೆರವು ಮಾಡಬೇಕು. ಮತ್ತು ಎಷ್ಟು ಹಳ್ಳಿಗಳಿಗೆ ಬೇಸಿಕ್ ಅಂತ ಈ ಊರಲ್ಲೇ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮನೆ ಬೇಕಣ ಅಂದರು, ಸೈಟ್ ಬೇಕಣ ಅಂದರು. ನನಗೆ ದೇವರಾಣೆ ಹೇಳ್ತೀನಣ್ಣ, ನನ್ನ ಅಕೌಂಟಲ್ಲೇ ಬ್ಯಾಲೆನ್ಸ್ ಇದ್ದಿದ್ದಿದ್ರೆ ಈಡೆ ಚೆಕ್ಕಿಗೆ ಸೈನೇಸಿ ಚೆಲ್ಬೋದು.
Sir, C M Delhi C M Delhi
ಏನು ನಾನು ಚೆಕ್ಕಿಗೆ ಸೈನ್ ಹಾಕಿ ನಾನು ಅಂತ ಮನುಷ್ಯ. ನಾನು ಈಗ ನನ್ನ ಹತ್ರ ಅಮ್ ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಅರ್ಶಿನ ಕುಂಕುಮ, ಬಟ್ಟೆ, ಸ್ಕಾಲರ್ಶಿಪ್ ನನ್ನ ದುಡ್ಡಲ್ಲಿ ಕೊಡ್ತಿದ್ದೀನಿ. ನನ್ನ ಹತ್ರ ಏನಾದರೂ ನನಗೊಂದು ಸಾವಿರ ಕೋಟಿನೋ ಎರಡು ಸಾವಿರ ಕೋಟಿನೋ ನನ್ನ ಅಕೌಂಟಲ್ಲಿ ಇದ್ದಿದ್ರೆ ಊರ್ಗೆ ಹೋಗಿ ಪೊದ್ ಪೊದ್ ಕೋಟ್ಲು ಬ್ಲ್ಯಾಂಕ್ ಚೆಕ್ ಸೈನೇಸಿ ಶೇಡ್ ಅಲ್ಲ, ಅಂಥ ದಿನ ಬಂದರು ಆ ಕೆಲಸ ಮಾಡ್ತೀನಿ.
ಅಣ್ಣ, ಸ್ವಲ್ಪ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ನನಗೆ ಹಂಗನ್ಸುತ್ತೆ
ಕೇಳ್ಬಿಡ್ತತ್ತು ತತ್ತು, ಕೇಳ್ತತ್ತು ಕೇಳ್ತತ್ತು ಬೇಗ.
ಸರ್, ಇಲ್ಲೂ ಪರಿಬಾಧಿತ ಅರಣ್ಯದ
sir. Main forest, deemed forest.